ನಮಸ್ಕಾರ. ನೆಲಮಂಗಲದಲ್ಲಿ ಸಿಗುತ್ತಿರೋ ಕೆಲವು ನಿವೇಶನಗಳ ಬಗ್ಗೆ ಬಂದಿರೋ ಮಾಹಿತಿಯನ್ನ ಸ್ವಲ್ಪ ಆಳವಾಗಿ ನೋಡೋಣ ಅಂತ ಇದೀವಿ. ಬೆಂಗಳೂರಿಗೆ ಹತ್ರ, ಆ ಕಡೆ ಸ್ವಂತ ಜಾಗ ಮಾಡಬೇಕು ಅನ್ನೋರಿಗೆ ಇದು ಇಂಟ್ರೆಸ್ಟಿಂಗ್ ಇರ್ಬೋದು.
ಇವು ಡಿಸಿ ಕನ್ವರ್ಟೆಡ್ ಸೈಟ್ಸ್ ಅಂತೆ. ಮತ್ತೆ ಪ್ರತಿಯೊಂದಕ್ಕೂ ವೈಯಕ್ತಿಕ ನಗರಸಭಾ ಇ ಖಾತಾ ಕೂಡ ಇದೆ ಅಂತ ಹೇಳಿದ್ದಾರೆ.
ಲೊಕೇಶನ್ ಬಗ್ಗೆ ಮಾತಾಡೋಣ. ಕುಣಿಗಲ್ ಬೈಪಾಸ್ಗೆ ಬರೀ ಏಳುನೂರು ಮೀಟರ್ ಅಂತೆ. ಆಮೇಲೆ ಬೆಂಗಳೂರು ತುಮಕೂರು ಹೈವೇಗೆ ಆರುನೂರು ಮೀಟರ್, ಬೆಂಗಳೂರು ಮಂಗಳೂರು ಹೈವೇಗೆ ಒಂದು ಕಿಲೋಮೀಟರ್, ನೆಲಮಂಗಲ ಬಸ್ ಸ್ಟ್ಯಾಂಡ್ಗೆ ಎರಡು ಕಿಲೋಮೀಟರ್ ಅಂತರದಲ್ಲಿದೆ ಅಂತ ಹೇಳಿದ್ದಾರೆ. ಸುತ್ತಮುತ್ತ ಇರೋ ಸೌಲಭ್ಯಗಳ ಬಗ್ಗೆನೂ ಲಿಸ್ಟ್ ಕೊಟ್ಟಿದ್ದಾರೆ. ಹೊಯ್ಸಳ P U college, ಎಸ್ಎಲ್ಆರ್ community hall, ಆರ್‌ಎಂಸಿ yard, Matrushree hospital, petrol station, ಆಮೇಲೆ ಹರ್ಷ ಹಾಸ್ಪಿಟಲ್, ಕಾಲೇಜು, ಇಂಟರ್ನ್ಯಾಷನಲ್ ಸ್ಕೂಲ್ ಇದೆಲ್ಲ ಹತ್ರದಲ್ಲೇ ಇದೆ ಅಂತ. ಎಲ್ಲ ಮೂಲಭೂತ ಸೌಲಭ್ಯಗಳನ್ನ ಒದಗಿಸಲಾಗಿದೆ ಅಂತನೂ ಹೇಳಿದ್ದಾರೆ. ಸೈಟ್ ತಗೊಳ್ಳೋಕೆ ಮತ್ತೆ ಮನೆ ಕಟ್ಟೋಕೆ ಬ್ಯಾಂಕ್ ಲೋನ್ ಸಿಗುತ್ತೆ ಅಂತ ಹೇಳಿದ್ದಾರೆ.
ಸಮ್ಮರಿ ಮಾಡೋದಾದ್ರೆ, ನೆಲಮಂಗಲದಲ್ಲಿರೋ ಈ ಸೈಟ್ಸ್ ಬಗ್ಗೆ ಕೊಟ್ಟಿರೋ ಮಾಹಿತಿ ಪ್ರಕಾರ ಒಳ್ಳೆ ರೋಡ್ ಕನೆಕ್ಟಿವಿಟಿ ಇದೆ, ಸುತ್ತಮುತ್ತ ಸ್ಕೂಲ್ಸ್, ಹಾಸ್ಪಿಟಲ್ಸ್ ಇದೆ, ಲೀಗಲ್ ಆಗಿ ಡಿಸಿ ಕನ್ವರ್ಟೆಡ್, ಇ ಖಾತಾ ಇರೋ ಸಾಧ್ಯತೆ ಇದೆ, ಬ್ಯಾಂಕ್ ಲೋನ್ ಕೂಡ ಸಿಗುತ್ತೆ ಅನ್ನೋದು ಪಾಸಿಟಿವ್ ಅಂಶಗಳು.